ಒಮ್ಮೆ ಬೀದರ್ ಜಿಲ್ಲೆ ಒಳಕಿಂಡಿ ಅಂತ ಹೇಳಿ ಸೌಕರ್ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಬಹಳ ದೊಡ್ಡ ಕಾರ್ಯಕ್ರಮ ಅದು, ಅಧ್ಯಾತ್ಮ ಕಾರ್ಯಕ್ರಮ, ಪ್ರವಚನ. 11 ಗಂಟೆಗೆ ನನ್ನ ಕೈಯೊಳಗೆ ಮೈಕ್ ಕೊಟ್ಟಿದ್ರು. ಒಂದು ತಾಸು ಮಾತನಾಡಿದೆ. ಬಹಳ ಚಂದ ಎಲ್ಲ ತಾಯಂದ್ರು, ಹಿರಿಯರು, ರೈತ ಮುಖಂಡರು, ಯುವಕರು ಚಪ್ಪಾಳೆ ತಟ್ಟಿದ್ರು. ಬಹಳ ಖುಷಿ ಅನಿಸಿ ಮತ್ತೊಂದು ಅರ್ಧ ತಾಸು ಮಾತಾಡಿದೆ. 12:30 ಆಯ್ತು. 12:30 ಆದಾಗ ಊರಿನ ಗೌಡರು ಮುಖಂಡರು ಬಹಳ ಗಟ್ಟಿಮುಟ್ಟಿದ್ರು. ಹಿಂಗ ದೊಡ್ಡ ವೇದಿಕೆ ಇತ್ತದು. 12:30 ಆಯ್ತು. ಊರಿನ ಗೌಡರು ಬಹಳ ಗಟ್ಟಿಮುಟ್ಟಿದ್ರು. ಆಫೀಸ್ ರೂಮಿನೊಳಗೆ ಹೋಗಿ ಬಂದೂಕ್ ತಗೊಂಡು ಹೆಗಲಿ ಹಾಕೊಂಡು, ಬಹಳ ದೊಡ್ಡ ವೇದಿಕೆ ಅದು. ವೇದಿಕೆ ಮುಂಭಾಗ ಆ ಕಡೆ ಈ ಕಡೆ ಸುತ್ತ ಹಾಕ್ಲಿಕ್ಕತ್ತು. ನಾನು ಯಾಕೋ ಊಟ ಮಾಡಿರ್ಬೇಕು ಗೌಡ್ರು ಸುತ್ತ ಹಾಕಾಕತ್ಯಾರ ಅಂತೇಳಿ ಮತ್ತೊಂದು 20 ನಿಮಿಷ ಮಾತಾಡಿದ. ಆಮೇಲೆ ನನಗೂ ಸಂಶಯ ಬಂತು, ಯಾಕ್ರಿ ಗೌಡ್ರ ಹಿಂಗ ಸುತ್ತ ಹಾಕಾಕತ್ತೀರಲ್ರಿ ಅಂತಂದಾಗ ಅವ್ರಂದ್ರು, ಏನಿಲ್ರಿ ಅಪ್ಪ ಅವ್ರು ಬಹಳ ಚಂದ ಮಾತಾಡಕತ್ತೀರಿ, ಮಾತಾಡ್ರಿ ನೀವು, ನಿಮಗಲ್ಲ, ನಿಮ್ಮನ್ನ ಯಾರು ಕರ್ಕೊಂಡ್ ಬಂದಾನಲ್ಲ ಅವನು ಹುಡುಕ್ಯಾಡಕತ್ತೀನಿ ಅಂದ್ರು. ನಮ್ಮದೇ ನಂಗೆ ಪರಿಸ್ಥಿತಿ ಆಗೋದು ಬೇಡ. ಬಹಳ ವಿಷಯ ಹೇಳೋದಿಲ್ಲ, ಎಲ್ಲವನ್ನು ಹೇಳ್ಯಾರ. ಈ ದೇಶಕ್ಕೆ ರಾಷ್ಟ್ರಪತಿ ಬೇಕು, ಪ್ರಧಾನಿ ಬೇಕು, ಮುಖ್ಯಮಂತ್ರಿ ಬೇಕು, ಶಾಸಕರು ಬೇಕು, ಡಾಕ್ಟರ್ ಬೇಕು, ವಿಜ್ಞಾನಿಗಳು ಬೇಕು, ವೈದ್ಯರು ಬೇಕು, ಇಂಜಿನಿಯರ್ ಬೇಕು, ಶಿಕ್ಷಕರು ಬೇಕು, ಪೊಲೀಸರು ಬೇಕು, ಸೈನಿಕರು ಬೇಕು, ಮಠಾಧೀಶರು ಬೇಕು. ಇವರೆಲ್ಲ ಕೆಲಸ ಮಾಡಬೇಕಾದ್ರೆ ದೇಶಕ್ಕಾಗಿ ಇವ್ರಿಗೆಲ್ಲ ಶಕ್ತಿ ಬೇಕಲ್ಲ. ಶಕ್ತಿ ಬೇಕಂದ್ರೆ ಇವರೆಲ್ಲರಿಗೂ ಊಟ ಬೇಕಲ್ಲ. ಊಟ ಬೇಕಂದ್ರೆ ಇವರೆಲ್ಲರೂ ಎಲ್ಲಿ ಬರಬೇಕು? ರೈತನ ಹತ್ರನ ಬರ್ಬೇಕು. ಹಂಗಂದ್ರೆ ಈ ಜಗತ್ತಿನ ಶ್ರೇಷ್ಠ ಕುಲ ಯಾವುದು? ರೈತ ಕುಲ. ನಾವೇನ್ ಮಾಡಾಕತ್ತೀವಿ ಅಂತಂದ್ರ ತಮಗೆಲ್ಲ ವಿನಂತಿ ಮಾಡ್ಕೊಳ್ತೀನಿ, ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವ, ಮೇಲು ಕೀಳು ಇದೆಲ್ಲವನ್ನ ದೂರ ಸರಿಸಿ ನಾವು ರೈತ ಸಂಘ ಕಟ್ಟಬೇಕಾಗ್ಯದ. ಎಷ್ಟು ರೈತರದೀವಿ ನಾವೆಲ್ಲ ಈ ಜಗತ್ತಿನೊಳಗ? ಒಂದ ಹೇಳಿದ್ರಲ್ಲ MSP ಅಂತೇಳಿ ಒಂದು ಬೆಂಬಲ ಬೆಲೆ ತಗೊಳಿಕ್ ಆಗ್ತಾ ಇಲ್ಲ. ಒಂದು ಕರೆಂಟ್ ತಗೋಬೇಕಾದ್ರೆ ಹೋರಾಟ, ಒಂದು ಸವಲತ್ತು ತಗೋಬೇಕಾದ್ರೆ ಹೋರಾಟ, ಒಂದು ತಹಸೀಲ್ದಾರ್ ಆಫೀಸ್ನೊಳಗೆ ಹೋದ್ರ, DC ಆಫೀಸ್ನೊಳಗೆ ಹೋದ್ರ, ಯಾವುದೇ ಒಂದು ಕೆಲಸ ಆಗಬೇಕಾದ್ರ ಇವತ್ತು ಹೋರಾಟದ ಮೂಲಕ ಮಾತ್ರ ನಮಗೆ ಸಿಗ್ಲಿಕ್ಕತ್ತದ. ಇಲ್ಲೇ ಸಂಕೇಶ್ವರದ APMC ಒಳಗ್ ಖಾಸಗಿ ಮಾರುಕಟ್ಟೆ ಮಾಡಿದ್ರ ಅದನ್ನ ವರ್ಷಕ್ಕೆ 10 ಕೋಟಿ ರೂಪಾಯಿ ಗಟ್ಟಲೆ ಲೂಟಿ ನಡೀತಾ ಇತ್ತು. ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದೊಳಗೆ 15,000 ರೈತರನ್ನ ಸೇರಿಸಿ ನಿರಂತರ 2 ದಿನ ಹೋರಾಟ ಮಾಡಿ ಆ APMC ಖಾಸಗಿತನದಿಂದ ಕಸ್ಕೊಂಡು ಸರ್ಕಾರ ಸುಪರ್ದಿ ಕೊಟ್ಟಿವಿ. ಇವತ್ತು ಯಾವ ರೈತ ಮಾರಾಟ ಮಾಡಿದ್ರು 1 ರೂಪಾಯಿ ಜಕಾತಿ ಏನೂ ಕೊಡಬೇಕಾಗಿಲ್ಲ. ಇದು ಸಂಘಟನೆ ತಾಕತ್ ಅಂತ ಹೇಳಬೇಕಾಗ.
ಹೇಳಿದ್ರಲ್ಲ, ಸರ್ಕಾರಕ್ಕೆ ನಮ್ಮ ಭೂಮಿ ಕೊಡೋದಿಲ್ಲ ಅಂತೇಳಿ. ಹೆಂಗಾಗಬೇಕಂದ್ರ ಸೌಕಾರ, ರೈತರದ್ದು ಸರ್ಕಾರ ಏನ್ ಯೋಜನೆ ತರ್ತದ ಅದಕ್ಕೆ ಭೂಮಿ ತಗೊಳ್ಳಿ. ಆದ್ರೆ ಖಾಸಗಿ ಕಂಪನಿಯವರಿಗೆ ಭೂಮಿ ಕೊಟ್ಟಾಗ, ಈಗ ಒಬ್ಬ ನಾನು ರೈತ ಅದೀನಿ, ನನ್ನ ಭೂಮಿ ಅವ ತಗೊಂಡ ಅಂತಂದ್ರೆ ಕಂಪನಿಯವನು ಅವನ ಹೆಸರಿಗೆ ಅದನ್ನ ಬರೆಯುವಂಗಿಲ್ಲ. 1 ಎಕರೆ ನನ್ನ ಜಮೀನೊಳಗ 100 ಟನ್ ಕಬ್ಬನ ಬೆಳೀತಾ ಇದ್ನಿ ಅಂದ್ರ 200 ಟನ್ನಿನ ಕಬ್ಬಿನ ರೇಟ್ ನನಗ ಕೊಡಬೇಕು, ಹೊಲ ನನ್ನ ಹೆಸರಲ್ಲಿ ಇರಬೇಕು, ಏನು ಕಾರ್ಖಾನೆ ಹಾಕ್ತಾನಲ್ಲ ನನ್ನ ಹೊಲದೊಳಗೆ ಇರಬೇಕು. ಯಾವಾಗ ನನಗ ಬ್ಯಾಡ ಆಗ್ತೈತಲ್ಲ ಅವಾಗ ಕಾರ್ಖಾನೆ ತಕೊಂಡು ಹೋಗ್ಬೇಕು, ರೈತನ ಮಾಲೀಕನಾಗಿರ್ಬೇಕು ಈ ದೇಶದೊಳಗೆ. ಯಾಕಂದ್ರ ನೋಡ್ರಿ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವ ಅನ್ಲಾರ್ದ ಎಲ್ಲರಿಗೂ ಅನ್ನ ಹಾಕಿದಂತವ್ರು ನಾವು. ನಾವ್ ಹೆಂಗ ಒಕ್ಕಟ್ಟಾಗಿರ್ಬೇಕು, ಹೆಂಗ ಸಂಘಟನೆ ಆಗಬೇಕು? 1 ಲಕ್ಷ ಜನ ನೀವೇನಾದ್ರೂ ಅಧಿವೇಶನ ಸಂದರ್ಭದೊಳಗೆ ಉತ್ತರ ಕರ್ನಾಟಕದ ರೈತರೆಲ್ಲ ನಾವು ಪಕ್ಷಾತೀತ ಜಾತ್ಯತೀತವಾಗಿ 1 ಲಕ್ಷ ಜನ ಏನಾದ್ರೂ ಬೆಳಗಾವಿ ಸುವರ್ಣ ಸೌಧ ಎದುರಿಗೆ ಸೇರಿದೀವಿ ಅಂತಂದ್ರ ಕಬ್ಬಿಗೆ 5,000 ರೂಪಾಯಿ ರೇಟ್ ತಗೊಳ್ಳೋದೇನ್ ದೊಡ್ಡದಲ್ಲ. ನೀವಿದ್ದಲ್ಲಿ ಮುಖ್ಯಮಂತ್ರಿ ಬರ್ತಾನ, ನೀವಿದ್ದಲ್ಲಿ ಸಚಿವರು ಬರ್ತಾರ, ಆದ್ರೆ ನಾವು ಸಂಘಟನೆ ಆಗ್ತಾ ಇಲ್ಲ. ನೀವೇನಾದ್ರೂ 1 ಟನ್ ಕಬ್ಬಿಗೆ 5,500 ರೂಪಾಯಿ ಬಿಲ್ ತಗೊಂಡ್ರಿ ಅಂತಂದ್ರ ನಿಮ್ಮ ಮಕ್ಕಳು ಮುಂಬೈ ಎಲ್ಲ ದೆಹಲಿ ಎಲ್ಲಿ ಬೇಕಾದ್ರೊಳಗ ಹೊರದೇಶದೊಳಗ ಶಿಕ್ಷಣ ಪಡಿತಕ್ಕಂಥ ಸೌಲಭ್ಯ ನೀವು ಕೊಡಬಹುದು. ಬ್ಯಾಂಕಿನೊಳಗೆ ಸಾಲ ಮಾಡೋ ಅವಶ್ಯಕತೆ ಇಲ್ಲ. ಈಗ ಏನ್ ಮಾಡ್ತಾ ಇದ್ದೀರಿ? ಫೈನಾನ್ಸ್ ಒಳಗ, ಸೊಸೈಟಿ ಒಳಗ, ನ್ಯಾಷನಲ್ ಬ್ಯಾಂಕು, ಖಾಸಗಿ ಬ್ಯಾಂಕ್ ಒಳಗ ಸಾಲ ಮಾಡ್ತೀರಿ. ಕಬ್ಬಿನ ಬಿಲ್ ಬಂದದ್ದೆಲ್ಲ ಬರೇ ಬಡ್ಡಿಗೆ ಸರಿ ಹೋಗ್ತದೆ. ಸಾಲದೊಳಗ ಬೆಳೆದು ಸಾಲದೊಳಗ ಸಾಯುವಂತ ಪರಿಸ್ಥಿತಿ ರೈತಂದು ಬಂದದ. ಅದಕ್ಕಾಗಿ ತಮಗೆಲ್ಲ ವಿನಂತಿ ಮಾಡಿಕೊಳ್ಳುತ್ತೀನಿ, ತಾವೆಲ್ಲ ಒಕ್ಕಟ್ಟಾದ್ರಿ ಅಂತಂದ್ರ, ಹೋರಾಟಕ್ಕೆ ಸಂಘಟನೆ ಆದ್ರಿ ಅಂತಂದ್ರ ಸರ್ಕಾರದ ಎಲ್ಲ ಸೌಲಭ್ಯಗಳು ನಿಮ್ಮ ಮನೆಗೆ ಬರ್ತಾವ. ಎಲ್ಲ ಬೆಳೆಗಳಿಗೆ ರೇಟ್ ತಗೋಬಹುದು, ಸವಲತ್ತುಗಳನ್ನು ತಗೋಬಹುದು. ನಾವ್ ಯಾಕೆ ಒಕ್ಕಟ್ಟಾಗ್ತಾ ಇಲ್ಲ? ನಮ್ಮಲ್ಲಿ ಭೇದ ಭಾವಗಳು ಹೊಂಟಾವ ಅಂತ ಹೇಳ್ತಾರೆ. ಕೊಣ್ಣೂರಂತ ಗ್ರಾಮದೊಳಗೆ ಏನಾಗಿತ್ತು, ಒಬ್ಬ ತಂದೆಗೆ 11 ಜನ ಮಕ್ಕಳಿದ್ರು. ತಂದೆ ಎದುರಿಗೆ ಬಂದವ್ರು ಹೇಳುತ್ತಾರ, ನಾವು ಬ್ಯಾರೆ ಆಗ್ತೀವಿ, ಒಕ್ಕಟ್ಟಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ತಂದೆ ಹೇಳ್ದ, ಬ್ಯಾರೆ ಆಗ್ಬೇಡ್ರಿಪ್ಪ, ಬಹಳ ಅವಶೇಷಕ್ಕೆ ಹೋಗ್ತೀರಿ, ಬ್ಯಾರೆ ಆಗ್ಬೇಡ್ರಿ ಅಂತಂದಾಗ ನಾವು ಬ್ಯಾರೆ ಆಗ್ಲೇಬೇಕಂತ ಹೇಳಿದ್ರು ಮಕ್ಕಳು. ತಂದೆ ಅವಾಗಂತಾನ, ನಂದೊಂದು ಮಾತು ನಡೆಸಿಕೊಡ್ರಿ, ಅವಾಗ ನೀವು ಬ್ಯಾರೆ ಆಗ್ರಿ ಅಂತ ಹೇಳ್ದ. ಏನಂತಂದಾಗ ತಂದೆ ಏನು ಉಪಾಯ ಮಾಡ್ದ ಅಂತಂದ್ರ, ಒಂದೊಂದು ಕಟ್ಟಿಗೆಯನ್ನ, ಸಣ್ಣ ಕಟ್ಟಿಗೆಯನ್ನ ಎಲ್ಲಾ ಮಕ್ಕಳ ಕೈಯೊಳಗೆ ಕೊಟ್ಟ ಮುರೀರಿ ಅಂದಾಗ ಮುರಿದು ಹಾಕಿದ್ರು. ಎರಡೆರಡು ಕೊಟ್ಟ ಮುರಿದು ಹಾಕಿದ್ರು. 3, 4, 5, ಆರಾರು ಕೊಟ್ಟಾಗ ಎಲ್ಲಾ ಮುರಿದು ಹಾಕಿದ್ರು. 11 ಕಟ್ಟಿಗೆಯನ್ನ ಸೂಡು ಕಟ್ಟಿ ಸುತ್ತಳಿಯಿಂದ ಕಟ್ಟಿ ಒಬ್ಬೊಬ್ಬರ ಕೈಯಾಗ ಕೊಟ್ಟಾಗ ಮುರೀರಿ ಅಂತಂದಾಗ 11 ಕಟ್ಟಿಗೆ ಹೆಂಗ್ ಮುರಿಲಿಕ್ಕೆ ಸಾಧ್ಯ ಆಗ್ತದ, ಮುರಿಯಾಕ್ ಬರುದಿಲ್ಲ ಅಂದ್ರು. ಅವಾಗ ತಂದೆ ಅಂತಾನ, 11 ಕಟ್ಟಿಗೆ ಹೆಂಗ ಮುರಿಯಾಕ ನಿಮಗ್ ಬರೋದಿಲ್ಲಲ್ಲೋ, ನೀವು 11 ಜನ ಒಕ್ಕಟ್ಟಾಗಿದ್ರಿ ಅಂತಂದ್ರೆ ಈ ಕೊಣ್ಣೂರು ಗ್ರಾಮದೊಳಗೆ ನಿಮ್ಗೆ ಯಾರೂ ಮುರಿಯಾಕ ಸಾಧ್ಯ ಇಲ್ಲ, ಒಕ್ಕಟ್ಟಾಗಿರ್ರಿ ಅಂತ ಹೇಳಿದ್ರು.
ಒಕ್ಕಟ್ಟಾದ್ರ ಒಗ್ಗಟ್ಟಿನಲ್ಲಿ ಬಲ ಇದೆ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ತಾರೆ. ನಾವ್ ಏನ್ ಮಾಡಕತ್ತೀವಿ ರೈತರಂತಂದ್ರ, ಕಬ್ಬಿನ ಬಿಲ್ ಬರ್ತದ, ತೊಗರಿ ಬಿಲ್ ಬರ್ತದ, ಜೋಳದ ಬರ್ತದ, ಗೋವಿನ ಜೋಳದ ಬರ್ತದ, ಸದಕು, ಗೋಧಿ ಇವೆಲ್ಲ ಬಂದದ್ ಏನ್ ಮಾಡಕತ್ವಿ? ಬ್ಯಾಂಕಿನ ಸಾಲ ತುಂಬಾಕ, ಸೀಮಿ ಜಗಳ ಕೋರ್ಟ್ ಕಟಗಟ್ಟಿಗೆ, ಬರೀ ನ್ಯಾಯಕ್ಕಾಗಿ ಹಣ ಬರ್ತದೆ. ಎಂದೂ ಆಗಬಾರ್ದು. ಯಾವುದೂ ಶಾಶ್ವತ ಅಲ್ಲ. ನಾವು ಈ ಜಗತ್ತಿಗೆ ಅತಿಥಿಯಾಗಿ ಬಂದೇವಿ. ಆಯುಷ್ಯ ಎಷ್ಟೋ ವ್ಯರ್ಥ ಆಗಿ ಹೋಗ್ಯದ. ಒಮ್ಮೆ ಆಯುಷ್ಯ ಬಗ್ಗೆ ಅಧ್ಯಾತ್ಮದ ಒಂದು ಮಾತು ಹೇಳ್ತೀನಿ. ಕಲಬುರಗಿ ಶರಣಬಸಪ್ಪ ಅಂತೇಳಿ ತಾವೆಲ್ಲ ಹೆಸರು ಕೇಳಿರ್ಬೋದು. ಮಠದೊಳಗೆ ಹೂ ಹರಿತಾ ನಿಂತಿದ್ರು ಸ್ವಾಮಿಗಳು. ಒಬ್ರು ಯಾರೋ ಬಂದ್ರು, ಯಪ್ಪ ನನ್ನ ಮನಿಯೊಳಗ ಮದುವೆ ಐತ್ರಿ ಮಗಂದು, ಒಂದ್ 10,000 ರೂಪಾಯಿ ಇದ್ರ ಕೊಡ್ರಿ ಅಂತಂದ. ಕಲಬುರಗಿ ಶರಣಬಸಪ್ಪನವ್ರು ಹೇಳ್ತಾರ, ನನ್ನ ಹತ್ರ ಎಲ್ಲಪ್ಪ ಮಠಾಧೀಶ ಅದೀನಿ, ಹಣ ಎಲ್ಲಿ ಇರ್ತದೋ ಅಂತಂದಾಗ, ಯಪ್ಪ ಏನ್ರೆ ಮಾಡಿ ನೀವು ಕೊಡ್ಲೇಬೇಕಂತಂದಾಗ ಅಷ್ಟ್ರೊಳಗ ಹಾವೊಂದು ಬಂತು ನಾಗರಾವ್. ಕಲಬುರಗಿ ಶರಣಬಸಪ್ಪನವ್ರು ಅಂತಾರ, ಆ ಹಾವು ಹಿಡ್ಕೋರು ಅಂತಂದ್ರು ಅವ್ರು. ಅವಾಗ ರೈತ ಅಂತಾನ, ಅಲ್ರಿ ಹಣ ಕೊಡಂಗಾದ್ರ ಕೊಡ್ರಿ, ಇಲ್ಲಂದ್ರ ಇಲ್ಲ ಅಂತ ಹೇಳ್ರಿ, ಹಾವು ಕಡಿಸಿ ಸಾಯಿ ಹೊಡಿಬೇಕಂತ ಮಾಡಿರಿ ನೀವ್ ಅಂತಂದವ. ಹಿಡ್ಕೋರು ನಿನಗೆ ತಿಳಿದಿಲ್ಲ, ಮುಟ್ಟಾದ್ರೆ ಹಿಡ್ಕೋ ಅಂತಂದಾಗ ಹಿಡಿಲಿಲ್ಲವ. ಹಾವು 70% ಹುತ್ತದೊಳಗ ಮುಖ ಮುಂದೆ ಮಾಡಿ ಹೋಗ್ಬಿಟ್, ಇನ್ನು 30% ಉಳ್ದೈತ್. ಅವಾಗ ಮತ್ ಕಲಬುರಗಿ ಶರಣಬಸಪ್ಪನವ್ರು ಅಂತಾರ, ಹಿಡ್ಕೋರೋ ಎಲ್ಲ ಹೋಗ್ಯದ ಅಂತಂದಾಗ 30% ಬಾಲ ಅಷ್ಟೇ ಉಳ್ದೈತ್. ಬಾಲ ಮುಟ್ರೆ ಹಾವೇನ್ ಕಡಿದೈತೆ ನೋಡೋಣ ಅಂತೇಳಿ ಬಾಲ ಮುಟ್ಟಿದ, 30% ಬಾಲೆಲ್ಲ ಬಂಗಾರ ಆಗಿ ಅವನ ಕೈಯಾಗ ಬಂತು. ಅವಾಗ ರೈತ ಅಂತಾನ, ಬಂಗಾರ ಆಗಿ ಕೈಯಾಗ ಬಂತಲ್ಲ, ಕಲಬುರಗಿ ಶರಣಬಸಪ್ಪನವ್ರ ಕಡೆ ನೋಡಿ ಹೇಳ್ತಾನ, ಯಪ್ಪ ಹಾವು ಒಳಗ್ ಹೋಗೈತ್ರಲ್ಲ, ಹೊರಗೆ ಬರ್ತೈತೆ ನೋಡ್ರಿ ಒಂದ್ ಜರ ಬಾ ಅಂತ ಹೇಳ್ರಿ. ಆಯುಷ್ಯ ಹತ್ತತ್ತು, ಹತ್ತು ಹತ್ಲೆ 100, ನಿದ್ರೆಗೆ ಹೋಗ್ಯಾವು 50, ಪ್ರಾಯಕ್ಕೆ 20, ಪ್ರಾಯದಲ್ಲಿ ಮಾಡಿದ ಗಾಯಕ್ಕೆ 30 ಅಂತ ಹೇಳ್ತಾರೆ. 100 ವರ್ಷ ಬದುಕಿದ್ರೆ ಇದು. ಈಗ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರೆಲ್ಲ ಫುಡ್ ತಿಂದು ಹೆಂಗಾಗ್ಲಿಕ್ಕತ್ತದ ಅಂತೇಳಿ, ವ್ಯರ್ಥ ಆಗಿ ಹೊಂಟದ ಬದುಕು. ಅದಕ್ಕಾಗಿ ತಮಗೆ ವಿನಂತಿ ಮಾಡ್ಕೊಳ್ತೀನಿ, ತಾವೆಲ್ಲ ವಿಚಾರ ಮಾಡಿದ್ರಲ್ಲ, ಮನ್ಯಾಗ ರೈತರು ತಾವ್ ಯಾರೇ ಬಂದಾಗ ಹೆಂಗ ಪರಿಚಯ ಮಾಡ್ತೀರಿ ನಮ್ಮ ಮಕ್ಕಳನ್ನ? 3 ಜನ ಇರ್ತಾರ, ಒಬ್ಬ ಇಂಜಿನಿಯರ್ ಅದಾನ್ರಿ, ಒಬ್ಬ ಡಾಕ್ಟರ್ ಅದಾನ. ಹೊಲ್ದಾಗ ಕೆಲಸ ಮಾಡುವಂತವ್ನ ಪರಿಚಯ ಮಾಡೋದಿಲ್ಲ, ಅವ ಅದಾನ್ ಬಿಡ್ರಿ ಅಂತೀವಿ. ಹಂಗ ಮಾಡಬೇಡ್ರಿ. ಒಬ್ಬ ಡಾಕ್ಟರ್ ಅದಾನ್ರಿ, ಒಬ್ಬ ಇಂಜಿನಿಯರ್ ಅದಾನ, ಇವರೆಲ್ಲರಿಗೂ ಊಟ ಹಾಕ್ಲಾಕ್ ನನ್ನ ಮಗ ರೈತ ಅದಾನ್ರಿ ಅಂತ ಹೆಮ್ಮೆಯಿಂದ ಹೇಳ್ಕೊಡ್ರಿ. ಅವಾಗ ರೈತ ಕುಲ ಉದ್ಧಾರ ಆಗ್ತದ. ಜಗತ್ತಿಗೆ ಅನ್ನ ಹಾಕಿದವ್ರು ನಾವು, ಹೆಮ್ಮೆಯಿಂದ ಬದುಕ್ಬೇಕು. ಮುಂದೊಂದು ದಿನ ಹೆಂಗಾಗ್ತದ ಅಂತಂದ್ರ ರೈತನನ್ನ ಹುಡುಕಾಡಿ ಹೆಣ್ಣು ಕೊಡ್ತಕ್ಕಂತ ಪರಿಸ್ಥಿತಿ ಬರ್ತದ. ಆದ್ರ ನಾವು ಕೂಡ ಒಂದ್ ಸ್ವಲ್ಪ ಬದಲಾವಣೆ ಆಗಬೇಕಲ್ಲ. ನಾವೆಲ್ಲ ರೈತರದೀವಿ. ಯಾವಾದ್ರ ರೈತ ಬಂದ ಅಂದ್ರ, ರೈತನ ಮಗ ಬಂದ ಅಂತಂದ್ರ ಹೆಣ್ಣು ಕೊಡಂಗಿಲ್ಲ ನಾವು. ಅವ ಗಟಾರ್ ಬಳಿಲಿ, ರಸ್ತೆ ಕಸ ಹೊಡಿಲಿ, ಸರ್ಕಾರಿ ನೌಕರಿ ಇದ್ರೆ ಕೊಡ್ತೀವ್ರಿ ಅಂತ ಹೇಳಿ. ಮತ್ತ ರೈತನ ಹೆಂಗ್ ಮದುವೆ ಆಗ್ತದ?
ನಾವು ಕೂಡ ಸ್ವಲ್ಪ ಬದಲಾವಣೆ ಆಗ್ಬೇಕಲ್ಲ. ಭೂಮಿಯೊಳಗೆ ದುಡಿತಕ್ಕಂಥವ್ರು, ರೈತನ ಭೂಮಿಯನ್ನ ದೇವರಂತ ಪೂಜೆ ಮಾಡ್ತಕ್ಕಂಥವ್ರು ನಾವು. ಇನ್ನೊಬ್ಬ ರೈತನ ಮಗನಿಗೆ ನನ್ನ ಮಗಳನ್ನ ಕೊಟ್ಟಿವಿ ಅಂತಂದ್ರ ಮತ್ತೊಬ್ಬ ರೈತ ಅದನ್ನ ನೋಡಿ ಬದಲಾವಣೆ ಆಗ್ತಾನ. ಮೊದಲ ನನ್ನೊಳಗೆ ಬದಲಾವಣೆ ಬರಬೇಕು. ಹೋರಾಟದ ಕಿಚ್ಚು ನಿಮ್ಮೊಳಗೆ ಬರ್ಬೇಕು. ಹೇಳಿದ್ರಲ್ಲ, 1900, ಇಲ್ಲೊಂದು ಸುದ್ದಿ ಕೇಳಿದೆ ನಾನು, 1985ರೊಳಗ 5 ಜನ ಟವಲ್ ಹಾಕಿದ್ರಂತ. ಇವಾಗ ಅವ್ರು ಗಣಾಚಾರ್ಯ ಅವ್ರು ಹೇಳಿದ್ರು, ಬಹಳ ಖುಷಿ ಅನಿಸ್ತ. ಹೆಂಗ ರೈತ ಸಂಘ ಹುಟ್ಟಿತ್ತು ಅಂತಂದ್ರ, 1980ರೊಳಗ ನವಲಗುಂದ ಅರಗುಂದ ಭಾಗದೊಳಗೆ ಹೋರಾಟ ಆಯ್ತು. ಗುಂಡೂರಾವ್ ಸರ್ಕಾರ 82ರೊಳಗೆ ಗೋಲಿಬಾರ್ ಆದ್ರ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರು ಹೇಳಿದ್ರು, ಎದಕ್ಕೆ ಗೋಲಿಬಾರ್ ಆಯ್ತು ಅಂದ್ರ ಮಹಾದಾಯಿ ಹೋರಾಟ, 13.5 TMC ನೀರಿಗಾಗಿ, ಬರೀ 7.6 TMC ನೀರು ಕುಡಿಯೋ ಸಲುವಾಗಿ ಹೋರಾಟ ಆಗಿತ್ತು ಅದು. ಗುಂಡೂರಾವ್ ಸರ್ಕಾರ ಗೋಲಿಬಾರ್ ಮಾಡಿದಾಗ ನಂಜುಂಡಸ್ವಾಮಿ ಅವ್ರು ಏನ್ ಹೇಳ್ಯಾರ ಅಂತಂದ್ರ, ಬೆಂಗಳೂರು ಯಾವ್ದೋ ಒಂದು MLA ಕ್ಷೇತ್ರದೊಳಗ ಗುಂಡೂರಾವ್ ಅವ್ರು ನಿಂತಿದ್ರು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರು ಹೇಳ್ತಾರ, ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತರಿಗೆ, ಗುಂಡು ಹಾಕಿದ ಗುಂಡೂರಾಯನಿಗೆ ಮತವಿಲ್ಲ. ನೋಡ್ರಿ, ಒಂದೇ ಘೋಷಣೆ, ಗುಂಡೂರಾವ್ ಸರ್ಕಾರ ಇಡೀ ರಾಜ್ಯಾದ್ಯಂತ ಬಿದ್ದು ಹೋಯ್ತು. ರೈತ ಎಚ್ಚೆತ್ತ ಅಂತಂದ್ರ ಯಾರನ್ನು ಕೂಡ ತಲೆ ಬಾಗಿಸಬಹುದು, ಯಾರನ್ನು ಕೂಡ ಶರಣಾಗತಿ ಮಾಡಬಹುದು. ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ 13ರಿಂದ 14 ಸಾವಿರ ರೈತರ ಸೌಕರ್ ಹುಬ್ಬಳ್ಳಿ ಒಳಗ, ಹುಬ್ಬಳ್ಳಿ ಧಾರವಾಡ ಸಂಪರ್ಕ ಮಾಡ್ತಕ್ಕಂಥ ಮೂರೂ ರಸ್ತೆಯನ್ನ 5 ತಾಸು ಬಂದ್ ಮಾಡಿದ್ರ, ಆ ಹೆಸ್ಕಾಂ ಅಧ್ಯಕ್ಷರಾಗಿರ್ತಕ್ಕಂಥ ಅಜ್ಜಂಪೀರ್ ಖಾದ್ರಿ ಶಿಗ್ಗಾವಿ ಅವರು, ಹೆಸ್ಕಾಂ ಮೇಡಮ್ ಅವ್ರು ಬಂದು ವಿನಂತಿ ಮಾಡ್ಕೊಂಡು, ನಿಮಗ್ ಕೈ ಮುಗಿತೀವಿ, ರಸ್ತೆ ಹೋರಾಟ ತಕ್ಕೊಳ್ರಿ ಅಂತಂದಾಗ ನಾವ್ ಹೇಳಿದೇವಿ, ನಮ್ಮ ಜೀವ ಹೋಗ್ಲಿ, ಬೇಕಾದ್ರೆ ಎಲ್ಲಾರು ಇಂಡಲ್ಗದಾಗ ಹಾಕ್ರಿ, ಅಲ್ಲೇ ವಸ್ತಿ ಮಾಡ್ತೀವಿ, ಆದ್ರ ರಾತ್ರಿ 6ರಿಂದ ಬೆಳಗ್ಗೆ 6 ಮಟ ಕರೆಂಟ್ ಕೊಡ್ಲೇಬೇಕು. ರೈತರು ಬಾಕಿ ಬಿಲ್ ಏನಾರ ಇದ್ರೆ ಕರೆಂಟ್ ಮನ್ನಾ ಮಾಡ್ಬೇಕಂತಿತ್ತು. ಎರಡಕ್ಕೂ ಒಪ್ಪಿಕೊಂಡಾಗ ನಾವು ಹೋರಾಟ ಹಿಂದ್ ತಕ್ಕೊಂಡಿವಿ. ಇದು ರೈತನ ತಾಕತ್ತು. ನಾ ಬಹಳ ವಿಷಯಕ್ಕೆ ಹೋಗೋದಿಲ್ಲ. ಕೊನೆ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಸಿದ್ದೇಶ್ವರ ಸ್ವಾಮಿಗಳು ಅಮೆರಿಕಕ್ಕೆ ಹೋಗಿ ಭಾರತಕ್ಕೆ ಬರುವಾಗ ಪತ್ರಕರ್ತರು ಕೇಳಿದ್ರಂತ, ನೀವು ಬಹಳ ಕಡೆ ಪ್ರವಚನ ಮಾಡ್ತೀರಿ, ವಿದೇಶ ಎಲ್ಲ ಅಡ್ಡಾಡ್ತೀರಿ, ನಿಮ್ಮ ದೇಶದೊಳಗೆ ನೀವು ಯಾರಿಗೆ ಗೌರವ ಕೊಡ್ತೀರಿ ಅಂತಂದಾಗ ಅವ್ರು ಹೇಳಿದ ಮಾತು, ಮಣ್ಣಿನೊಳಗ ಚಿನ್ನದಂತ ಬೆಳೆ ಬೆಳೆದು ನಮ್ಮನ್ನ ನಿಮ್ಮನ್ನ ಜೀವಂತವಾಗಿಡುವಂತ ಶಕ್ತಿ ಆಹಾರ ಕೊಟ್ಟಾರಲ್ಲ, ರೈತನ ನಿಜವಾದ ದೇವರದನ, ಅವನಿಗೆ ನಾನು ಕೈ ಮುಗಿತೇನೆ ಅಂತ ಹೇಳ್ಯಾರ ಅವ್ರು.
ಆದ್ರೆ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ನೀವೆಂದೂ ಕೂಡ ಭಯ ಪಡಬಾರದು. ಕೊನೆ ಒಂದು ಮಾತು, ಕೊಣ್ಣೂರಂತ ಗ್ರಾಮದೊಳಗೆ ಬಹಳ ದೊಡ್ಡ ಶ್ರೀಮಂತವ, 20 ವರ್ಷದಿಂದ ಬಂದೂಕ್ ಪರ್ಮಿಷನ್ ಇತ್ತು ಅವನ ಕಡೆ. ಎಂದೂ ಕೂಡ ಒಂದು ಇಲಿಯನ್ನು ಕೊಂದಿದ್ದಿಲ್ಲವ. ಊರೊಳಗೆ ಹುಲಿ ಬತ್ತು ಮಧ್ಯರಾತ್ರಿ, ಮನೆಗೆ ಓಡಿ ಹೋದ. ಹೆಂಡತಿಗೆ ಹೇಳುತ್ತಾನ, ಬಂದೂಕ್ ತೆಗುತ್ತಾ ಹುಲಿ ಬಂದದ ಕೊಂದು ಬರ್ತೀನಿ ಎಂದವ. ಹೆಂಡತಿ ಖುಷಿಯಾಗಿ ಹೇಳ್ತಾಳ, ನನ್ನ ಗಂಡ ಎಂದೋ ಒಂದು ಇಲಿ ಕೊಂದಿಲ್ಲ, ಇವತ್ತು ಹುಲಿ ಕೊಲ್ತೀನಿ ಅಂತಾನ, ತಡೀರಿ ಅಂದಳ. ಬಂದೂಕ್ ತೆಗೆದು ಕೊಟ್ಟಳು, ಹೆಗಲಿಗೆ ಹಾಕೊಂಡ ಆರತಿ ತಂದ ಆರತಿ ಮಾಡಿ ಸಿಂಧೂರ ಹಚ್ಚಿದಳು. ಹುಲಿ ಕೊಂದು ಬರೀ, ಮೃಷ್ಟಾನ್ನ ಅಡಿಗೆ ಮಾಡ್ತೀನಿ, ಊಟ ಮಾಡೋಣ್ರಿ ಅಂದಳ. ಒಂದ್ 2 ಗಂಟೆ ತಾಯಿ ಅಡಿಗೆ ಮನ್ಯಾಗ ಹೋಗಿ ಎಲ್ಲ ಮೃಷ್ಟಾನ್ನ, ಹೋಳಿಗೆ, ಹಾಲು, ಹಣ್ಣು ಏನು ಬೇಕೆಲ್ಲ ಮೃಷ್ಟಾನ್ನ ಮಾಡಿ ಇನ್ನೇನು ಗಂಡ ಬರೋ ದಾರಿ ಕಾಯ್ಬೇಕಂತ ಹೊರಗೆ ಬಂದಾಗ, ಬಹಳ ದೊಡ್ಡ ಮನಿ ಅದು, ಹೊರಗ ಮುಂದಿನ ಬಾಗಿಲಕ್ಕೆ ಬಂದು ನೋಡೋದ್ರೊಳಗ ಗಂಡ ಹೊರಸಲ್ದೊಳಗ ಬಂದೂಕ್ ಹಿಡ್ಕೊಂಡು ಹಂಗ ನಿಂತಿದ್ದೀವ. ಅವಾಗ ಕೆಂತಾಳ, ಅಲ್ರಿ ಹುಲಿ ಕೊಲ್ತೀನಿ ಅಂತ ಹೋಗಿದ್ರಲ್ಲ, ಮತ್ ಏನ ಹೋಗಿಲ್ಲನ್ರಿ ಅಂತಂದಾಗ, ಹುಲಿ ಏನೋ ಕೊಲ್ಬೇಕಂತ ರೋಷದಿಂದ ಹೊಂಟಿದ್ದೆ, ಆದ್ರೆ ಎದರ ಮನೆ ನಾಯಿ ನನ್ನ ಕೆಕ್ಕರಿಸಿ ನೋಡಾಕತ್ತದ, ಹೋಗ್ಲಿ ತಡಿ ಅಂತಂದವ. ಯಾವುದಕ್ಕೆ ಹೆದರಾಕತ್ತೀವಿ? ಸರ್ಕಾರದ ವಿರುದ್ಧ ನೀವು ಗಟ್ಟಿಯಾಗ್ರಿ. ಇಂಥ ನಾಯಕರದಾರ ಈ ಭಾಗದೊಳಗೆ. ಇನ್ನೊಬ್ರು ನೆನಪು ಮಾಡ್ಕೊಳ್ತೀನಿ ನಾನು. ರಾಮದುರ್ಗ ಭಾಗದೊಳಗೆ ಹೋರಾಟ ಕುಂತಾಗ 99 ರೈತರಿಗೆ, ಬಡವರಿಗೆ ಮನಿ ಬಂದಿರಲಿಲ್ಲ. 2 ದಿನ ಉಪವಾಸ ಕುಂತಿದ್ದ ರೈತ ಮುಖಂಡರನ್ನ ಕರ್ಕೊಂಡು ಅದನ್ನ ಬಂದು ಯಾರು ಬಗೆಹರಿಸಿದ್ರು ಅಂತಂದ್ರ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಜಲ ಸಂಪನ್ಮೂಲ ಸಚಿವರಾಗಿದ್ರು. ಪಕ್ಷಾತೀತವಾಗಿ ಯಾರು ರೈತರ ಪರ ಇರ್ತಾರ, ಯಾರು ಗೌರವ ಕೊಡ್ತಾರ ಅಂತವ್ರನ್ನ ಗೌರವಿಸ್ತಾರೆ. ಬಂದು ನಾವೊಂದು ಮಾತು ಹೇಳಿದೆ, ಸಾವ್ಕಾರ ನೀವು ಗಟ್ಟಿಯಾಗಿ ನಿಂತ್ರಿ ಅಂದ್ರೆ ಮಾತು ಕೊಡ್ರಿ, ನಾ ಹಿಂದ್ ತಕ್ಕೋತೀನಿ ಅಂತ ಹೇಳಿದೆ. 15 ದಿನದೊಳಗೆ ಬಗೆಹರಿಸಿ ಕೊಟ್ರು. ಇಂಥ ನಾಯಕರಿಗೆ ಗೌರವ ಕೊಡ್ರಿ ಪಕ್ಷಾತೀತವಾಗಿ. ಸನ್ಮಾನ್ಯ ಯಡಿಯೂರಪ್ಪನವರು ಇದ್ದಾಗ ಈ ಭಾಗದೊಳಗೆ 12,000 ಕೋಟಿ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿತ್ತು ಹಣ, ಯಾವ ರಾಜಕೀಯ ಮುಖಂಡರಿಂದ ಬಿಡುಗಡೆ ಆಗಿಲ್ಲ. ನಿಮಗೆ ಹೇಳುತ್ತೀನಿ, ಯಡಿಯೂರಪ್ಪನವರು ಇನ್ನ 3 ತಿಂಗಳು ನನ್ನ ಕಡೆ ಹಣ ಬಿಡುಗಡೆ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದಾಗ ಸನ್ಮಾನ್ಯ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಬೆಳಗಾವಿ ವಿಧಾನಸೌಧ ಮುಂದೆ ಕಾರ್ ಬರುವಾಗ ಎದುರಿಗೆ ಹೋಗಿ ಅಡ್ಡ ಕಾರಿಗೆ ಬಿದ್ರವ್ರು. ಬಹಳ ಹೈಲೈಟ್ ಆತ ವಿಷಯ. ನಮ್ಮನ್ನ ಅರೆಸ್ಟ್ ಮಾಡ್ರಿ ಕರೆ, ಉತ್ತರ ಕರ್ನಾಟಕ 13 ಜಿಲ್ಲೆಗೆ 12,000 ರೂಪಾಯಿ ಬಿಡುಗಡೆ ಮಾಡ್ರಿ ಅಂತ ಹೇಳಿ ಬರ ಹಾಕಿದಾಗ 12,000 ರೂಪಾಯಿ ನಮಗೆ ಬಿಡುಗಡೆ ಆಗ್ಯದ. ಇದು ರೈತ ಸಂಘದ ತಾಕತ್ತು. ಅದಕ್ಕಾಗಿ ನಾವು ನೀವು ಗಟ್ಟಿಯಾಗಿ ಸರ್ಕಾರದ ವಿರುದ್ಧ ನ್ಯಾಯಯುತವಾಗಿ ಹೋರಾಟ ಮಾಡಿ ಎಲ್ಲ ಸವಲತ್ತನ್ನ ಪಡ್ಕೊಂಡು ರೈತ ಜೀವಂತವಾಗಿದ್ದ ಅಂದ್ರ ಈ ದೇಶ ಜೀವಂತ ಇರ್ತದ, ಜಗತ್ತು ಜೀವಂತ ಇರ್ತದ. ಅದರೊಳಗೆ ನಾವು ನೀವೆಲ್ಲ ಭಾಗಿಯಾಗೋಣ ಅಂತೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದಕ್ಕರ್ಪಣೆ.